ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ. ರಾಷ್ಟ್ರೀಯ ವಾಹಿನಿಯಲ್ಲಿ ನನ್ನ ಕಾರ್ಯಕ್ರಮ ಬರುತ್ತೆ, ಆ್ಯಸ್ ವೆಲ್ ಆಸ್ ಯೂಟ್ಯೂಬಲ್ಲಿ ಬರ್ತಾ ಇತ್ತು. ಸದ್ಯಕ್ಕೆ ಒಂದೆರಡು ತಿಂಗಳು ನಿಲ್ಲಿಸಿದ್ದೆ. ಕಾರಣ ಏನು ಅಂತಂದರೆ, ಪ್ರತಿನಿತ್ಯ ನೆಗೆಟಿವ್ ಕಮೆಂಟ್ಸು, ವ್ಯಕ್ತಿಗತವಾಗಿ ಅಥವಾ ಅಬೌಟ್ ವಿಷಯಗಳ ಬಗ್ಗೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಆರಾಮ್ಸೆ ಉತ್ತರ ಕೊಡ್ಬೋದು. ಈ ವ್ಯಕ್ತಿಗತವಾಗಿ ಚರ್ಚೆ ಮಾಡ್ತಾ ಹೋದರೆ ಸುಮ್ಮನೆ ಅನ್ನೆಸರಿ ನಮ್ಮ ತಲೆನೇ ಯಾಕೆ ಗೊಬ್ಬರ ಮಾಡ್ಕೊಳ್ಳೋದು ಅನ್ನೋ ಕಾರಣಕ್ಕೋಸ್ಕರವಾಗಿ ಸುಮ್ಮನಿದ್ದೆ. ಅಗೇನ್ ತುಂಬ ಆತ್ಮೀಯರು ಒಂದಷ್ಟು ಜನ ಒಳ್ಳೊಳ್ಳೆ ವ್ಯೂವರ್ಸ್, ಅಂದರೆ ಎಜುಕೇಟೆಡ್ ವ್ಯೂವರ್ಸ್ಗಳು ನನಗೆ ಮೋಟಿವೇಟ್ ಮಾಡಿದ್ರು. ಲೈಕ್ ಎಕ್ಸಾಂಪಲ್ ಕೊಡ್ತೀನಿ, ಒಬ್ಬರು ಸೈಕಾಲಜಿ ಡಾಕ್ಟ್ರು, ಒಬ್ಬರು ಹಾರ್ಟ್ ಸರ್ಜನ್ನು, ಒಬ್ಬರು ಗೈನಾಕಾಲಜಿಸ್ಟು, ಈ ಥರದವರೆಲ್ಲ ಎಜುಕೇಟೆಡ್ಸ್ಗಳು ಮೋಟಿವೇಟ್ ಮಾಡಿದ್ರು. ಏನು ಅಂತಂದರೆ, ಯಾರೋ ಒಬ್ಬಿಬ್ಬರು ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಅಂದ ತಕ್ಷಣ ನೀವು ಯಾಕೆ ನಿಮ್ಮ ವೃತ್ತಿಯನ್ನು, ಕರ್ತವ್ಯವನ್ನು ಬಿಡ್ತೀರಾ ಅಂತ ಕೇಳಿದ್ರು. ಸೊ ನಿಜ ಅಂತ ಅನ್ನಿಸ್ತು. ಮತ್ತೆ ಅಗೇನ್ ನಿಮ್ಮ ಮುಂದೆ ಬಂದಿದ್ದೇನೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯ ತಗೊಂಡು. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ಮೇಷರಾಶಿಯ ಲಕ್ಕಿ ಡೇಟ್ಗಳು ಐದನೇ ತಾರೀಕು, ಒಂಬತ್ತನೇ ತಾರೀಕು, ಹದಿನಾರನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಹಾಗೂ ಇಪ್ಪತ್ತೇಳನೇ ತಾರೀಕು. ಇದು ನಿಮಗೆ ನವೆಂಬರ್ ತಿಂಗಳಲ್ಲಿ ಲಕ್ಕಿಯೆಸ್ಟ್ ಡೇಟ್. ಹಾಗಾದರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ನೋಡ್ತಾ ಹೋಗೋಣ. ಮೇಷರಾಶಿಯ ಗ್ರಹಸ್ಥಿತಿಗಳು ಅಥವಾ ಒಟ್ಟಾರೆಯಾಗಿ ಗ್ರಹಸ್ಥಿತಿಗಳು ಏನೇನು ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತೀನಿ. ಕರ್ಕಾಟಕ ರಾಶಿಯಲ್ಲಿ ಎಂದಿನಂತೆ ಗುರುವಿನ ಸಂಚಾರ, ಸಿಂಹರಾಶಿಯಲ್ಲಿ ಕೇತು, ತುಲಾ ರಾಶಿಯಲ್ಲಿ ರವಿ ಶುಕ್ರರು ಪ್ರಾರಂಭದಲ್ಲಿ, ನಂತರ ರವಿ ಚೇಂಜ್ ಆಗ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಬುಧರ ಯುತಿ, ಕುಂಭರಾಶಿಯಲ್ಲಿ ರಾಹು ಹಾಗೂ ಮೀನರಾಶಿಯಲ್ಲಿ ಶನಿ. ಒಂಬತ್ತನೇ ತಾರೀಕು ಬುಧ ವಕ್ರಿ ಆದರೆ ನವೆಂಬರ್ ಒಂಬತ್ತು ಬುಧ ವಕ್ರಿ ಆಗ್ತಾರೆ. ಹನ್ನೊಂದನೇ ತಾರೀಕು ಗುರು ವಕ್ರಿ ಆಗ್ತಾರೆ, it means ರೆಟ್ರೋಗ್ರೇಡಲ್ಲಿ ಚಲಿಸ್ತಾರೆ. ಎರಡನೇ ತಾರೀಕು ತುಲಾ ರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ, ಅಂದರೆ ಸ್ವಕ್ಷೇತ್ರಕ್ಕೆ ಬರ್ತಾರೆ. ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ರವಿಯ ಪ್ರವೇಶವಾಗತ್ತೆ. ಇಪ್ಪತ್ತ್ಮೂರನೇ ತಾರೀಕು ತುಲಾ ರಾಶಿಯಲ್ಲಿ ವಕ್ರ ಬುಧ, ರೆಟ್ರೋಗ್ರೇಡ್ ಬುಧನ ಸಂಚಾರವು ವಕ್ರಿಯಾಗತ್ತೆ. ಇಪ್ಪತ್ತಾರನೇ ತಾರೀಕು ವೃಶ್ಚಿಕ ರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. ಇದು ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯ ಜೀವನ ಹೇಗಿರುತ್ತೆ ಜ್ಯೋತಿಷ್ಯಾತ್ಮಕವಾಗಿ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಉತ್ತಮವಾಗುವಂತಹ ಜೀವನ ಮೇಷರಾಶಿಯವರಿಗೆ. ನಿಮಗೆ ಸಾಡೆ ಸಾತ್ ನಡೀತಾ ಇದೆ, ಬಟ್ ಆ ಸಾಡೆ ಸಾತಿನ ಸಂದರ್ಭದಲ್ಲೂ ಗ್ರಹಗಳ ಚಲನೆ ಅನ್ನುವಂಥದ್ದು ಎಕ್ಸ್ಟ್ರೀಮ್ ಗುಡ್ ರಿಸಲ್ಟನ್ನು ಕೊಡುತ್ತೆ. ಒಂದಷ್ಟು ಲಾಭ ಮಾಡ್ಕೊಳ್ತೀರಿ, ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ಗ್ರೋತ್ ಆಗುತ್ತೆ. ಲೈಕ್ ಶೇರ್ ಮಾರ್ಕೆಟ್ ಹೂಡಿಕೆ ಮಾಡಿದರೆ ಅಥವಾ ಯಾವುದೋ ಪ್ರಾಪರ್ಟಿ ಹೂಡಿಕೆ ಮಾಡಿದರೆ ಡಬಲ್ ಆಗಿರುತ್ತೆ.
ಅಥವಾ ಇನ್ಶೂರೆನ್ಸ್ಗಳಿಗೆ ನೀವೆಲ್ಲೇ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ನವೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಲಾಭ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆ್ಯಂಡ್ ನಿಮ್ಮ ತಾಳ್ಮೆ ವೃದ್ಧಿ ಆಗುತ್ತೆ. ತುಂಬ ತಾಳ್ಮೆ ವಹಿಸ್ತೀರಿ, ಯಾವ ಕಾರಣಕ್ಕೂ ಕೂಡ ಕೋಪ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ತುಂಬ ಮೆಚುರಿಟಿಯಿಂದ ಬಿಹೇವ್ ಮಾಡ್ತೀರಿ. ಸೊ ನಿಮ್ಮ ಅಭಿವೃದ್ಧಿಯನ್ನು ನೀವೇ ಗೇನ್ ಮಾಡ್ಕೊಳ್ತಾ ಹೋಗ್ತೀರಿ. ಆ್ಯಂಡ್ ಸ್ಪರ್ಧಾತ್ಮಕ ವಿಷಯಗಳು ಅಂತ ಬಂದರೆ ವಿದ್ಯೆ, ಉದ್ಯೋಗ, ವ್ಯಾಪಾರ ಯಾವುದೇ ವಿಷಯದಲ್ಲಿ ಕಾಂಪಿಟೇಷನ್ ಅಂತ ಬಂದರೆ ಕೈ ಬಿಡೋದಿಲ್ಲ ಅಥವಾ ಛಲ ಬಿಡೋದಿಲ್ಲ. ನನ್ನ ಕೈಲಿ ಆಗತ್ತೆ, ನಾನು ಇದನ್ನು ಗೆಲ್ತೀನಿ ಅನ್ನುವಂತಹ ಮನಸ್ಥಿತಿ ನಿಮಗಿರುತ್ತೆ. ಮತ್ತು ಮನೆಯಲ್ಲಿ ಒಳ್ಳೆ ಬೆಂಬಲ ಸಿಗತ್ತೆ ನಿಮಗೆ, ಅಥವಾ ಉದ್ಯೋಗದಲ್ಲಿ ನೀವು ತೆಗೆದುಕೊಳ್ಳುವಂತಹ ಡಿಸಿಷನ್ಗೆ ಒಳ್ಳೆ ಬೆಂಬಲ ಸಿಗತ್ತೆ. ನಿಮ್ಮ ಜೀವನ ಚೆನ್ನಾಗಿದೆ. ನೀವು ಯಾವುದೇ ಡಿಸಿಷನ್ಗಳನ್ನು ತೆಗೆದುಕೊಳ್ಳಿ, ಅದಕ್ಕೆ ಅಟ್ಲೀಸ್ಟು ಅವರ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅದನ್ನು ಒಂದು ಸಾಫ್ಟ್ ನೇಚರಲ್ಲಿ ಅಥವಾ ಸಾಫ್ಟ್ ಸ್ಪೋಕನ್ ಆಗಿ ಅದನ್ನು ಹೇಳ್ತಾರೆ. ಯಾವ ಕಾರಣಕ್ಕೂ ನಿಮ್ಮ ಮೇಲೆ ಆರೋಪಗಳನ್ನು ಮಾಡೋದಿಲ್ಲ. ಮತ್ತು ಆರೋಗ್ಯ ವೃದ್ಧಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಗ್ರಹಸ್ಥಿತಿಗಳನ್ನ ಹೇಳ್ತಾ ಹೋದರೆ, ನಾನೀಗ ಡೈರೆಕ್ಟಾಗಿ ಪ್ರಿಡಿಕ್ಷನನ್ನು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೆಲವೊಬ್ಬರು ಹೇಳಿದವರು ಇದ್ದೀರಿ, ಇದು ಒಳ್ಳೆ ಹೇಗಿದೆ ಅಂತಂದರೆ ಗಿಣಿಶಾಸ್ತ್ರದ ಭವಿಷ್ಯ ಇದ್ದಂಗಿದೆ ಅಂತ. ಗ್ರಹಸ್ಥಿತಿಗಳು ನಿಮಗೆ ಗೊತ್ತು, ನೀವು ಯಾರೂ ದಡ್ಡರಲ್ಲ. ಹಾಗಾಗಿ ಏನು ನಡೆಯುತ್ತೆ ಅನ್ನುವಂಥದ್ದನ್ನು ಹೇಳಬೇಕು. ಅಥವಾ ಯೂಟ್ಯೂಬ್ ಅನಲೈಸಸ್ ಹೇಗಿರುತ್ತೆ ಅಂತ ಕೇಳಿದ್ರೆ ನಿಮಗೆ ವೆರಿ ಶಾರ್ಟ್ ಪೀರಿಯಡಲ್ಲಿ ನಿಮಗೆ ಅದನ್ನು ವಿಷಯವನ್ನು ತಿಳಿಸ್ಬೇಕು. ಅನ್ನೆಸರಿ ಡ್ರ್ಯಾಗ್ ಮಾಡ್ಕೊಂಡು ಯಾವ ಮನೆ ಯಾವ ಗ್ರಹಗಳು ಎಷ್ಟನೇ ಮನೆಯಲ್ಲಿದ್ದರೆ ಎಷ್ಟಾಗತ್ತೆ ನಿಮಗೂ ಗೊತ್ತದು. ಈಗ ಉದಾಹರಣೆಗೆ ಮೇಷರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಶನಿ, ಹನ್ನೊಂದನೇ ಮನೆಯಲ್ಲಿ ರಾಹು ನಿಮಗೆ ಗೊತ್ತಿಲ್ವಾ? ನಾಲ್ಕನೇ ಮನೆಯಲ್ಲಿ ಗುರು, ಐದನೇ ಮನೆಯಲ್ಲಿ ಕೇತು, ಇದು ನಿಮಗೆಲ್ರಿಗೂ ಗೊತ್ತು. ಇದು ಸಿ ಏಳನೇ ಮನೆಯಲ್ಲಿ ರವಿ ಶುಕ್ರ, ಎಂಟನೇ ಮನೆಯಲ್ಲಿ ಕುಜ ಬುಧ, ಇದೆಲ್ಲ ನಿಮಗೆ ಗೊತ್ತು, ನಾವು ಹೇಳಬೇಕಾದಂಥದ್ದಿಲ್ಲ. ಆದರೂ ಕೂಡ ನಿಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾಗಾಗಿ ಡೈರೆಕ್ಟ್ ವಿಷಯವನ್ನು ಮಂಡನೆ ಮಾಡುವಂಥದ್ದು. ಆರೋಗ್ಯ ವೃದ್ಧಿ ಆಗತ್ತೆ. Because ನಿಮಗೆ ನೋಡಿ, ಆರೋಗ್ಯವನ್ನು ಕೊಡ್ತಕ್ಕಂಥವನು, ಫಿಸಿಕಲ್ ಫಿಟ್ನೆಸ್ಸನ್ನು ಕೊಡ್ತಕ್ಕಂಥ ರಾಹು ಹನ್ನೊಂದನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಒಳ್ಳೆಯ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ. ಆ್ಯಂಡ್ ಸೂರ್ಯನೂ ಕೂಡ ಚೆನ್ನಾಗೇ ಇದ್ದಾನೆ, ಶುಕ್ರನ ಜೊತೆಗಿದ್ದಾನೆ. ದೃಷ್ಟಿ ಅನ್ನುವಂಥದ್ದೊಂದು ಬಿಟ್ಟರೆ ಬೇರೆ ಏನು ತೊಂದರೆ ಆಗೋದಿಲ್ಲ. ಹಾಗಾಗಿ ಒಳ್ಳೆಯ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಮತ್ತು ಅದ್ರ ಜೊತೆ ಜೊತೆಗೆ ಏನು ಯೋಚನೆ ಮಾಡ್ತೀರೋ, ಏನು ಡಿಸಿಷನ್ ತೆಗೆದುಕೊಳ್ಬೇಕು ಅಂತ ಅಂದ್ಕೊಳ್ತೀರೋ ಅದನ್ನು ತಗೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಡ್ಯುಯಲ್ ಮೈಂಡ್ಸೆಟ್ ಇರಲ್ಲ. ಲೈಕ್ ವಿದ್ಯಾರ್ಥಿಗಳಿಗೆ ಯಾ ಏನು ಕೋರ್ಸ್ ಮಾಡ್ಕೊಳ್ಳಿ, ಅಥವಾ ಈ ಉದ್ಯೋಗವನ್ನು ಯಾವ್ದು ಮಾಡಲಿ, ವ್ಯಾಪಾರ ಯಾವ್ದು ಮಾಡಲಿ, ಯಾವಾಗಲೂ ಒಂದು ಡ್ಯುಯಲ್ ಮೈಂಡ್ಸೆಟ್ ಇರುತ್ತಲ್ಲ, ಆ ಥರದ ಮೈಂಡ್ಸೆಟ್ಟು ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಬರೋದಿಲ್ಲ. ತುಂಬ ಕಾನ್ಫಿಡೆಂಟಾಗಿ ಡಿಸಿಷನನ್ನು ತಗೊಳ್ತೀರಿ. ಮತ್ತು ಮನೆಯಲ್ಲಿ ಹೆಚ್ಚು ಗಮನ ಹರಿಸ್ತೀರಿ. ವಿದ್ಯಾರ್ಥಿಗಳು ಅಂದರೆ ಮಕ್ಕಳು ಓದ್ತಾ ಇದ್ದಾರಾ ಇಲ್ವಾ ಅನ್ನುವಂಥದ್ದು ನೋಡ್ತೀರಿ. ಮನೆಗೆ ಏನಾಗಬೇಕು ಹೋಗಬೇಕು, ಯಾವ್ಯಾವ ಕೆಲಸ ಪೆಂಡಿಂಗ್ ಇದೆ, ಈ ಥರದ್ದನ್ನೆಲ್ಲ ಯೋಚನೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚು. ನಿಮಗೆ ಸಹಾಯ ಸಿಗತ್ತೆ, ಒಳ್ಳೊಳ್ಳೆ ಸಹಾಯ ಸಹಕಾರಗಳು ಸಿಗತ್ತೆ. ನೀವೇನೇ ಡಿಸಿಷನ್ ತೊಗೊಳಕ್ಕೆ ಹೋದ್ರು, ಏನೇ ಕೆಲಸ ಮಾಡೋಕೆ ಹೋದ್ರು, ವ್ಯಾಪಾರ ಮಾಡೋಕೆ ಹೋದ್ರು ಮನೆಯಲ್ಲಿ ಅಟ್ಲೀಸ್ಟ್ ಮಾರಲ್ ಸಪೋರ್ಟ್ ಇರುತ್ತೆ.
ನಿಮಗೆ ಎಲ್ಲ ಕ್ಷೇತ್ರಗಳಲ್ಲೂ ಏನು ಫೈನಾನ್ಷಿಯಲಿ ನಿಮ್ಗೆ ಹೆಲ್ಪ್ ಮಾಡಿಲ್ಲ ಅಂದರೂ ಕೂಡ ಮಾರಲ್ ಸಪೋರ್ಟನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂಥ ಸುಯೋಗ. ಆ್ಯಂಡ್ ಓದುವಂಥವರಿಗೆ ಒಳ್ಳೆಯ ವಿದ್ಯಾರ್ಜನೆ ಆಗತ್ತೆ. Because ವಿದ್ಯೆನಲ್ಲಿ ತುಂಬ ಆಸಕ್ತಿ ಇರುತ್ತೆ. ಯಾವ ಕಾರಣಕ್ಕೂ ಕೂಡ ಲೌಕಿಕ ಆಕರ್ಷಣೆಗಳಿಗಾಗಿ ವಿದ್ಯೆನಲ್ಲಿ ಕಡಿಮೆ ಸ್ಕೋರ್ ಮಾಡುವಂಥದ್ದಿರ್ಬೋದು, ಆ ಥರದ್ದಾಗಲ್ಲ. ಆ್ಯಂಡ್ ವಿದ್ಯೆನಲ್ಲಿ ಏನೋ ಹಿನ್ನಡೆ ಆಗೋಯ್ತು, ನೋ ನೆವರ್. ನಿಮ್ಗೆ ಒಳ್ಳೆಯ ವಿದ್ಯಾಪ್ರಾಪ್ತಿ ಯೋಗ ಇದೆ. ಆ್ಯಂಡ್ ಒಳ್ಳೆ ಸ್ನೇಹಿತರು ಸಿಗ್ತಾರೆ. ಸ್ನೇಹಿತರು ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಒಳ್ಳೊಳ್ಳೆ ಸಲಹೆಯನ್ನು ಕೊಡ್ತಾರೆ. ಒಟ್ಟಾರೆ ಕೀರ್ತಿ ವೃದ್ಧಿ ಆಗತ್ತೆ. ನಿಮ್ಮ ತೆಗೆದುಕೊಳ್ಳುವಂತಹ ಡಿಸಿಷನ್ನಿನ ವೇ, ಅಂದರೆ ನೀವು ಮೆಚ್ಯೂರ್ಡಾಗಿ ಯೋಚನೆ ಮಾಡುವಂಥದ್ದು, ಮೆಚ್ಯೂರ್ಡಾಗಿ ಮಾತನಾಡುವಂಥದ್ದು, ಅದು ನಿಮ್ಮ ಸ್ನೇಹವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ ಅಥವಾ ನಿಮ್ಮ ಗೌರವವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಅಂದರೆ ನೀವು ಒಳ್ಳೆ ಮಾತಾಡಿದಾಗ ಒಳ್ಳೆ ವ್ಯಕ್ತಿ ನಿಮ್ಮ ಜೊತೆಗೆ ಬರ್ತಾರೆ, ಅವ್ರಿಗೆ ಸಂತೋಷವಾಗುತ್ತೆ. ಆ್ಯಂಡ್ ನಿಮ್ಮ ಮಾತಿನ ಶೈಲಿ ನಾಲ್ಕು ಜನರಿಗೆ ಮಾದರಿ ಆಗುವಂತಹ ರೀತಿಯಲ್ಲಿ ಕೂಡ ಇರುತ್ತೆ. ಸೊ ಇದೆಲ್ಲ ಒಳ್ಳೊಳ್ಳೆ ಕಾರ್ಯಗಳು, ಸತ್ಕಾರ್ಯವನ್ನು ಮಾಡುವಂತಹ ಸುಯೋಗ ಇದೆ. ಹಾಗಾದರೆ ಜಾಗರೂಕತೆ ಎಲ್ಲಿ ಬೇಕು ಅಂತ ಕೇಳಿದ್ರೆ, ಇದೆಲ್ಲ ಪಾಸಿಟಿವ್ ಆಯಿತು. ಜಾಗರೂಕತೆ ಎಲ್ಲಿ ಬೇಕು ಅಂತ ಕೇಳಿದ್ರೆ ನೋಡಿ, ಹನ್ನೆರಡನೇ ಮನೆಯಲ್ಲಿ ಶನಿ ಇರೋದ್ರಿಂದಾಗಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು ಅಥವಾ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು. ನಿರ್ಧಾರ ತೆಗೆದುಕೊಳ್ಳೋಕ್ಕಿಂತ ಮೊದಲು ಗೊತ್ತಾಗೋದಿಲ್ಲ ಯಾವ್ದು ತಪ್ಪು ನಿರ್ಧಾರ, ಯಾವುದು ಒಳ್ಳೆಯ ನಿರ್ಧಾರ ಅಂತ. ಬಟ್ ಆತುರದ ನಿರ್ಧಾರ ನಿಮಗೆ ಕೆಟ್ಟದ್ದನ್ನು ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ಪೇಷನ್ಸ್ ತುಂಬಾ ಮುಖ್ಯ. ಆ್ಯಂಡ್ ಆರೋಗ್ಯದ ವಿಷಯದಲ್ಲಿ ನೆಗೆಟಿವ್ ಸಾಧ್ಯತೆಗಳೇನು ಅಂತ ಕೇಳಿದ್ರೆ, ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿರಬೇಕು, ಪ್ರಾಪರ್ ನಿದ್ದೆ, ಪ್ರಾಪರ್ ರೆಸ್ಟು, ಪ್ರಾಪರ್ ಆಹಾರ ಅಥವಾ ಇನ್ ಟೈಮ್ ಆಹಾರ ಅನ್ನುವಂಥದ್ದಿರಬೇಕು. ತುಂಬ ಚೆನ್ನಾಗಿ ಆರೋಗ್ಯವಾಗಿದ್ದೀನಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಕೇರ್ಲೆಸ್ ಮಾಡಬಾರ್ದು. ಇದು ಎರಡೂ ನಿಮಗೆ ತುಂಬ ಅವಶ್ಯಕವಾಗಿರ್ತಕ್ಕಂತಹ ಸಜೆಷನ್ನು. ಅದರ್ವೈಸ್ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವುದೇ ಕಷ್ಟ ಇಲ್ಲ, ಹೂಡಿಕೆ ಮಾಡ್ಬೋದು. ಆ್ಯಂಡ್ ಉದ್ಯೋಗದಲ್ಲಿ ಪ್ರಮೋಷನ್ ಇನ್ಕ್ರಿಮೆಂಟ್ ಆಗುತ್ತೆ ಅಥವಾ ಒಳ್ಳೆ ಎನ್ವಿರಾನ್ಮೆಂಟ್ ಇರುತ್ತೆ. ನೀವು ಬಯಸಿದ್ದನ್ನು ಪ್ರಾಪ್ತ ಮಾಡಿಕೊಳ್ಳುವಂಥ ಸುಯೋಗ. ಮೆಂಟಲಿ ಪೀಸ್ ಉದ್ಯೋಗದಲ್ಲೂ ಇರುತ್ತೆ, ಮನೆಯಲ್ಲೂ ಇರುತ್ತೆ. ಆ್ಯಂಡ್ ಮೇಷರಾಶಿಯವರಿಗೆ ಲಕ್ಕಿ ಡೇಟ್ ಹೇಳಿದ್ದೀನಿ. ಲಕ್ಕಿ ಡೇಟ್ಗಳಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಗೆ ಇವಾಗ ಕಾರ್ತಿಕ್ ಮಾಸ ನಡೀತಾ ಇದೆ. ಕಾರ್ತಿಕ್ ಸೋಮವಾರ ಶಿವನ ಆರಾಧನೆ ಮಾಡ್ಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೊಂದು ಬಿಲ್ಲುಪತ್ರೆ ಸಮರ್ಪಣೆ ಮಾಡಿ. ಎಳ್ಳು, ಅಕ್ಕಿ ಮತ್ತು ಬಿಲ್ಲುಪತ್ರೆ, ಒಂದು ಮೂರು ಬಿಲ್ಲುಪತ್ರೆ, ಒಂದು ಐವತ್ತು ಗ್ರಾಮ್ನಷ್ಟು ಎಳ್ಳು ಆ್ಯಂಡ್ ಒಂದು ಐವತ್ತು ಗ್ರಾಮ್ನಷ್ಟು ಬಿಳಿ ಅಕ್ಕಿ, ಇದನ್ನು ಸಮರ್ಪಣೆ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋದಾಗ ಇದು ನಿಮ್ಮ ಎಲ್ಲ ಪಾಪಗಳನ್ನ ಪರಿಹಾರ ಮಾಡುತ್ತೆ. ಕೈಯಲ್ಲಿ ಹಿಡ್ಕೊಂಡು ಹೀಗೆ ಮೂರು ಸುತ್ತು ಸುತ್ತಿ ಕೊಟ್ಬಿಟ್ಟು ಬಂದ್ಬಿಡಿ. ಭಕ್ತಿಯಿಂದ ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಸಮರ್ಪಣೆ ಮಾಡಿ ಬನ್ನಿ. Because Kartika ಮಾಸದಲ್ಲಿ ನಿಮ್ಮ ಪಾಪವನ್ನೆಲ್ಲ ಶಮನ ಮಾಡುವಂಥ ಶಕ್ತಿ ಎಳ್ಳು, ಬಿಳಿ ಅಕ್ಕಿ ಮತ್ತು ಬಿಲ್ವಪತ್ರೆಗಿರುತ್ತೆ. ಆ್ಯಂಡ್ ನವೆಂಬರ್ ಅಂದಾಗ ಮಾರ್ಗಶಿರ ಮಾಸವು ಬರುತ್ತೆ. ಮಾರ್ಗಶಿರ ಲಕ್ಷ್ಮೀ ವ್ರತ ಅನ್ನುವಂಥದ್ದಿರುತ್ತೆ. ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ, ಫೈನಾನ್ಷಿಯಲ್ ಗ್ರೋತ್ ಆಗುತ್ತೆ. ನವೆಂಬರ್ ಎರಡನೇ ತಾರೀಕು ಉತ್ಥಾನ ದ್ವಾದಶಿ ಇದೆ. ತುಳಸಿ ವಿವಾಹ ಮಾಡ್ಕೊಳ್ಳಿ ಅಥವಾ ತುಳಸಿ ಆರಾಧನೆ ಮಾಡಿ. ತುಳಸಿ ಶ್ಲೋಕ, ತುಳಸಿ ಮುಂದೆ ಮಂಡಿ ಊರು ಕುಳಿತುಕೊಂಡು ಒಂದು ಮೂರು ಗುಲಗಂಜಿಯನ್ನು ಕೈಲಿಟ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಲಕ್ಷ್ಮೀ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ತುಳಸಿ ಗಿಡದ ಬುಡದಲ್ಲಿ ಗುಲಗಂಜಿಯನ್ನು ಸಮರ್ಪಣೆ ಮಾಡಿ. ಮೂರೇ ಮೂರು ಗುಲಗಂಜಿ ಅಂಗೈಲಿ ಇಟ್ಕೋಬೇಕು. ಮೊಣಕಾಲು ಊರಿ ಅಂದರೆ ಮಂಡಿ ಊರಿ ತುಳಸಿ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಲಕ್ಷ್ಮೀ ಸ್ತೋತ್ರ ಹೇಳ್ಕೊಳ್ಳಿ. ಲಕ್ಷ ತುಳಸಿ ಗಿಡದ ಬುಡದಲ್ಲಿ ಹಾಕಿ ಒಳ್ಳೆಯ ಗ್ರೋತನ್ನು ಕಾಣ್ತೀರಿ.
ಒಟ್ಟಾರೆಯಾಗಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ, ಯಾವ ಕಾರಣಕ್ಕೂ ಸೋಲುವ ಸಾಧ್ಯತೆಗಳಿಲ್ಲ. ಇದೆಲ್ಲ ನಾನು ಇಷ್ಟು ಭರವಸೆಯನ್ನು ಕೊಟ್ಟ ಮೇಲೂ ಕೂಡ ನಿಮಗೆ ಒಂದಷ್ಟು ಡೌಟ್ಗಳು ಬರ್ಬೋದು. ನಂಬಿಕೆ ಇಡಿ, because nothing is permanent, ಯಾವುದೂ ಶಾಶ್ವತ ಅಲ್ಲ. ನಂಬಿಕೆ ಇಡಿ. ನಾನು ನಾನು ನಂಬಿಕೆ ಇಟ್ಟು ನಿಮ್ಗೆ ಒಳ್ಳೆಯದನ್ನು ಸಜೆಸ್ಟ್ ಮಾಡ್ತಾ ಇರೋದ್ರಿಂದ ಗಾಡ್ ಗ್ರೇಸ್ ನನಗೆ ಇವತ್ತು ಭಗವಂತ ಒಳ್ಳೆಯ ಪ್ಲೇಸಲ್ಲಿ ಇಟ್ಟಿದ್ದಾನೆ. ಆ ರೀತಿಯಾದಂತಹ ಯೋಗ ನಿಮಗೂ ಪ್ರಾಪ್ತವಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಬೇರೆ ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ. ನೀವು ಏನು ನಂಬ್ತಾ ಇದ್ದೀರಾ ಅಂತಂದರೆ ಕೆಟ್ಟದ್ದನ್ನು ಹೇಳೋರನ್ನ ನಂಬ್ತಾ ಇದ್ದೀರಾ, ಒಳ್ಳೆಯದನ್ನು ಹೇಳೋರನ್ನ ರಿಜೆಕ್ಟ್ ಮಾಡುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಬಿಟ್ಬಿಟ್ಟಿದ್ದೆ. ಎನಿವೆ ಮತ್ತೆ ಆತ್ಮೀಯರ ಪ್ರಾರ್ಥನೆಗೋಸ್ಕರ ಶುರು ಮಾಡಿದ್ದೀನಿ. ಇದನ್ನು ಸದುಪಯೋಗ ಮಾಡ್ಕೊಳ್ಳಿ, ನಾನು ಹೇಳಿದ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟನ್ನು ಪ್ರಾಪ್ತ ಮಾಡಿಕೊಡ್ತಕ್ಕಂತಹ ಸುಯೋಗ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯ ಭವಿಷ್ಯದಲ್ಲಿ. ನಮಸ್ಕಾರ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.